ನಮಸ್ತೆ, ಹರೇ ಕೃಷ್ಣ. 888 kannada tarot ರೀಡಿಂಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಯಾರೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ಇವತ್ತಿನ ಟಾಪಿಕ್ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚಿಸ್ತಿದ್ದಾರೆ, ಇದು ಒಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾವ ವ್ಯಕ್ತಿನ ನೀವು ಮನಸ್ಸಲ್ಲಿ ನೆನೆಸ್ಕೋತಾ ಈ ಒಂದು ರೀಡಿಂಗ್ ನೋಡ್ತಿದ್ದೀರಾ, ಯಾವ ವ್ಯಕ್ತಿ ಬಗ್ಗೆ ನೀವು ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದೀರಾ, ಆ ವ್ಯಕ್ತಿನ ನೀವು ಯೋಚನೆ ಮಾಡ್ತಿದ್ದೀರಾ? ಎಸ್, ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚಿಸ್ತಿದ್ದಾರೆ, ನೀವು ಆ ವ್ಯಕ್ತಿ ಬಗ್ಗೆ ಏನು ಯೋಚಿಸ್ತಿದ್ದೀರಾ, ಈ ಒಂದು ಇವತ್ತಿನ ಟಾಪಿಕ್ ರೀಡಿಂಗ್ ಆಗಿದೆ. ಎಸ್, ಒಂದು ನಿಮಿಷ ಮೆಡಿಟೇಟ್ ಮಾಡಿ, ನಿಮ್ಮ ಇಷ್ಟವಾದ ದೇವರನ್ನ ಪ್ರಾರ್ಥಿಸಿ, ನಿಮ್ಮ ವ್ಯಕ್ತಿನ ಮನಸ್ಸಲ್ಲಿ ಪ್ರಾರ್ಥಿಸಿ. ಯಾವ್ದು ನಿಮಗೆ ಪೈಲ್ ಅಟ್ರಾಕ್ಟ್ ಅನ್ನಿಸ್ತಿದೆ, pile number 1 and pile number 2. ಒಂದು ನಿಮಿಷ ಪಾಸ್ ಮಾಡಿ, ಮೆಡಿಟೇಟ್ ಮಾಡಿ, ನಿಮ್ಮ ಇಷ್ಟವಾದ ಪೈಲ್ನ ನೀವು ಚಾಯ್ಸ್ ಮಾಡ್ಕೊಳ್ಳಿ. Thank you so much ನಿಮ್ಮೆಲ್ಲರ ಪ್ರೀತಿ, ನಿಮ್ಮ ಆಶೀರ್ವಾದ, ನಿಮ್ಮ ಕಮೆಂಟ್ಸಿಗೆ thank you, thank you, thank you, thank you so much. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ನನ್ನ ಜೊತೆ ಇದೇ ರೀತಿಯಾಗಿರಲಿ. ಎಸ್, I hope choice ಮಾಡಿದ್ದೀರಾ ಅಂತ ಅನ್ಕೋತೀನಿ. ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚಿಸ್ತಿದ್ದಾರೆ ಹಾಗೂ ನೀವು ಆ ವ್ಯಕ್ತಿ ಬಗ್ಗೆ ಏನು ಯೋಚಿಸ್ತಿದ್ದೀರಾ ಹಾಗೂ ಆ ವ್ಯಕ್ತಿ ಬಗ್ಗೆ ನೀವೇನು ತಿಳ್ಕೊಳ್ಬೇಕಾಗಿದೆ ನೋಡೋಣ. ಪೈಲ್ ನಂಬರ್ 1, ಮೊದಲೇದಾಗಿ ಬೆಲ್ಲಿಂದ ಈ ಒಂದು ಮೆಸೇಜಸ್ ಏನು ಸಿಗ್ತದೆ, ಈ ಒಂದು ರೀಡಿಂಗ್ ನಿಮಗಾಗಿ ಬೆಲ್ಲಿಂದ ಮೊದಲಾಗಿ ಏನು ಮೆಸೇಜಸ್ ಸಿಗ್ತದೆ ನೋಡೋಣ. Pile number 1. Yes, pile number 1, ಯಾರಿದನ್ನ ಕಾರ್ಡ್ನ ಚಾಯ್ಸ್ ಮಾಡಿದ್ದೀರಾ? ಈ ಒಂದು ಲೆಟರ್ಸ್ನ ಲಾಸ್ಟಲ್ಲಿ ನೋಡೋಣ. ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚಿಸ್ತಿದ್ದಾರೆ, ನಿಮ್ಮ ಮನಸ್ಸಲ್ಲಿ ಆ ವ್ಯಕ್ತಿ ಬಗ್ಗೆ ಏನು ಆಲೋಚನೆ ಓಡ್ತಿದೆ, ಏನು ಆ ವ್ಯಕ್ತಿ ಬಗ್ಗೆ ಥಿಂಕಿಂಗ್ ಮಾಡ್ತಿದ್ದೀರಾ ನೀವು? ನಿಮ್ಮ ಮನಸ್ಸಲ್ಲಿ ಆ ವ್ಯಕ್ತಿ ಬಗ್ಗೆ ತುಂಬಾ ರೆಸ್ಪೆಕ್ಟ್ ಇದೆ. ಆ ವ್ಯಕ್ತಿಗೆ ನಿಮ್ಮ ಬಗ್ಗೆ ರೆಸ್ಪೆಕ್ಟ್ ಇದೆಯಾ ಅನ್ನೋ ಒಂದು ಕ್ವಶನ್ ನಿಮ್ಮ ಮನಸ್ಸಲ್ಲಿ ಇರಬಹುದು. ರೆಸ್ಪೆಕ್ಟು ಇದೆ, ಹೆಚ್ಚಾಗಿ ಪ್ರೀತಿನೂ ಇದೆ. ಹಾಗೂ ಆ ವ್ಯಕ್ತಿನ ನೀವು ಯಾವುದೇ ಕಾರಣಕ್ಕೂ, ಯಾವುದೇ ಒಂದು ಸಿಚುವೇಶನ್, ಯಾವುದೇ ಒಂದು ಸಂದರ್ಭದಲ್ಲೂ, ಎಷ್ಟೇ ಕಠಿಣವಾದ ಸಂದರ್ಭದಲ್ಲೂ ಆ ವ್ಯಕ್ತಿ ನಿಮ್ಮನ್ನು ಬಿಟ್ಕೊಡೋದಿಲ್ಲ. ಆ್ಯಂಡ್ ಆ ವ್ಯಕ್ತಿ ನಿಮ್ಮನ್ನು ತುಂಬ ಹಚ್ಕೊಂಡಿದ್ದಾರೆ ಆ್ಯಂಡ್ ತುಂಬ ಮೆಚ್ಕೊಂಡಿದ್ದಾರೆ. ಆ್ಯಂಡ್ ಆ ವ್ಯಕ್ತಿ ನೀವಿಲ್ಲದೆ ಇರೋದಕ್ಕೆ ಅವ್ರ ಲೈಫಲ್ಲಿ ಸಾಧ್ಯನೇ ಇಲ್ಲ ಅನ್ನೋ ಒಂದು ನಿರ್ಧಾರ ಮಾಡಿದ್ದಾರೆ. Pile number 1, let's see ಕಾರ್ಡ್ಸಿಂದ ಏನು ಮೆಸೇಜಸ್ ಸಿಗ್ತಿದೆ ನಿಮಗೆ ನೋಡೋಣ. Pile number 1.
ಎಸ್, ಒಂದು ರೀತಿ ಆ ವ್ಯಕ್ತಿ ಹಾಗೂ ನಿಮ್ಮ ಮಧ್ಯೆ ಏನು ಒಂದು ರೀತಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಾಗಿದೆ, ಸಣ್ಣ ಪುಟ್ಟ ಮೂಡ್ ಸ್ವಿಂಗ್ಸ್ ಆಗಿದೆ, ಹಾಗೂ ನೀವು ಆ ವ್ಯಕ್ತಿನ ತುಂಬ ಹಚ್ಕೊಂಡಿದ್ದೀರಾ. ಒಂದು ದಿವಸ ಆ ವ್ಯಕ್ತಿ ಹತ್ರ ಮಾತಾಡದೆ ನೀವು ಇರೋದಕ್ಕಾಗ್ತಿಲ್ಲ, ಬಟ್ ಅವ್ರಿಗೆ ನಿಮಗೋಸ್ಕರ ಟೈಮ್ ಕೊಡೋದಕ್ಕೂ ಆಗ್ತಿಲ್ಲ. ಆ ಒಂದು ವಿಚಾರವಾಗಿ ನಿಮ್ಮ ಮತ್ತು ಅವರ ಮಧ್ಯೆ ಸ್ವಲ್ಪ ಗ್ಯಾಪ್ ಇದೆ, ಸ್ವಲ್ಪ ಮೂಡ್ ಸ್ವಿಂಗ್ಸ್ ಇದೆ, ಕೋಪ ಇದೆ. ಪೈಲ್ ನಂಬರ್ 1, ನಿಮ್ಮನ್ನು ಆ ವ್ಯಕ್ತಿ ಒಂದು ರೀತಿ ತುಂಬಾ ಗೌರವಿಸ್ತಿದ್ದಾರೆ. ಇಲ್ಲಿ ಯಾರು ನಿಮ್ಮ ಪ್ರೀತಿಯ ಮಧ್ಯೆ ಯಾರು ಥರ್ಡ್ ಪಾರ್ಟೀಸ್ ಬಂದಿದ್ದಾರೆ, ಆ ವ್ಯಕ್ತಿಯಿಂದ ಸ್ವಲ್ಪ ನಿಮಗೆ ಡಿಸ್ಟರ್ಬೆನ್ಸ್ ಆಗ್ತಿದೆ, ನೆಗೆಟಿವಿಟಿ ಆಗಿದೆ, ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳಾಗಿದೆ, ಮನಸ್ಥಿತಿ ಸರಿಗಿಲ್ಲ, ಸಣ್ಣ ಪುಟ್ಟ ವಿಚಾರಕ್ಕೆ ನಿಮಗೆ ಹರ್ಟ್ ಆಗ್ತಿದೆ ನಿಮ್ಮ ಕುಟುಂಬದಲ್ಲಿ, ಅವರ ಕುಟುಂಬದಲ್ಲಿ. ಇಲ್ಲಿ ಯಾರು ಮೂರನೇ ವ್ಯಕ್ತಿ ಬಂದಿದ್ದಾರೆ, ಆ ವ್ಯಕ್ತಿಯಿಂದ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ನಿಮ್ಮ ಲೈಫಲ್ಲಿ ಆಗ್ತಿದೆ. ಪೈಲ್ ನಂಬರ್ 1, ಎಸ್. ಆ್ಯಂಡ್ ಈ ಹಿಂದೆ ಆ ವ್ಯಕ್ತಿ ನಿಮ್ಗೆ ಏನು ಪ್ರಾಮಿಸ್ ಮಾಡಿದ್ದಾರೆ, ಆ ಪ್ರಾಮಿಸನ್ನು ಆ ವ್ಯಕ್ತಿ ಉಳಿಸ್ಕೋತಿದ್ದಾರೆ. ಪೈಲ್ ನಂಬರ್ 1, ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ತುಂಬಾ ಗೌರವ ಇದೆ. ಯಾವ ಮೂರನೇ ವ್ಯಕ್ತಿ ನಿಮ್ಮ ಪ್ರೀತಿನ ದೂರ ಮಾಡಿ ಆ ವ್ಯಕ್ತಿ ಆ ಒಂದು ಸ್ಥಾನಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ದಾರೆ, ಅದು ಸಾಧ್ಯ ಇಲ್ಲ. ನಿಮ್ಮ ಪ್ರೀತಿಯಲ್ಲಿ ಹಾಗೂ ನಿಮ್ಮ ದಾಂಪತ್ಯ ಜೀವನದಲ್ಲಿ. ಆ್ಯಂಡ್ ಇಲ್ಲಿ ಒನ್ ಸೈಡ್ ಲವ್ ಯಾರು ಮಾಡ್ತಿದ್ದೀರಾ, ನಿಮ್ಮ ಮನಸ್ಸಲ್ಲಿ ಆ ವ್ಯಕ್ತಿ ಬಗ್ಗೆ ತುಂಬಾ ಗೌರವ, ಪ್ರೀತಿ ಇದೆ, ಅದನ್ನು ವ್ಯಕ್ತಪಡಿಸೋಕ್ಕಾಗ್ತಿಲ್ಲ, ಟೈಮ್ ಸಿಗ್ತಿಲ್ಲ. ಆ್ಯಂಡ್ ಒಳ್ಳೆ ಟೈಮ್ಗೋಸ್ಕರ ನೀವು ಕಾಯ್ತಿದ್ರೆ ಖಂಡಿತ ನೀವು ಆ ವ್ಯಕ್ತಿ ಬಗ್ಗೆ ನೆನೆಸ್ಕೋತಿದ್ರೆ. ಪೈಲ್ ನಂಬರ್ 1, ಯಾರಿಗಿದು ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ. ಆ ವ್ಯಕ್ತಿ ನಿಮ್ಮ ಬಗ್ಗೆನೂ ಕೂಡ ತುಂಬಾ ದೊಡ್ಡ ಕನಸನ್ನು ಕಂಡುಕೊಂಡಿದ್ದಾರೆ ಹಾಗೂ ನಿಮ್ಮ ಹತ್ರ ಮಾತಾಡಲಿಕ್ಕೆ ಸ್ವಲ್ಪ ಹಿಂಜರಿತಿದ್ದಾರೆ, ಶೈನ್ ಪಡ್ತಿದ್ದಾರೆ. ಆ್ಯಂಡ್ ಮುಂದಿನ ಗುರಿ ಆ ವ್ಯಕ್ತಿದು ನಿಮ್ಮನ್ನು ಮ್ಯಾರೇಜ್ ಆಗಬೇಕು ಅನ್ನೋ ಒಂದು ಉದ್ದೇಶ ಇದೆ. ಆ್ಯಂಡ್ ಮೆಂಟಲಿ ಆ್ಯಂಡ್ ಫಿಸಿಕಲಿ ನಿಮ್ಮ ಜೊತೆ ಇರಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಆ ವ್ಯಕ್ತಿ ಇದ್ದಾರೆ. ನಿಮ್ಮ ಬಗ್ಗೆ ತುಂಬಾ ಒಳ್ಳೆ ಆಲೋಚನೆ ಇದೆ, ನಿಮಗೋಸ್ಕರ ತುಂಬಾ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ತಿದ್ದಾರೆ. ಹಾಗೂ ಅವ್ರ ಮನಸ್ಸಲ್ಲಿ ಏನೋ ಒಂದು ರೀತಿ ಮೂರನೇ ವ್ಯಕ್ತಿ ಕಟಾಕೋ ರೀತಿಯಾಗಿದೆ. ಅವ್ರ ಹತ್ರ ನಿಮ್ಮ ಹತ್ರ ಮಾತಾಡಲಿಕ್ಕೆ ಹಾಗೂ ಆ ವಿಚಾರದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹಾಗೂ ಆ ವಿಚಾರದ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಿಲ್ಲ. ಪೈಲ್ ನಂಬರ್ 1, ಆ ವಿಚಾರದ ಬಗ್ಗೆ ಅವರ ಲೈಫಲ್ಲಿ ನಡೆದಿರುವಂತಹ ಘಟನೆಗಳ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡಬೇಕಿದೆ.
ಹಾಗಾಗಿ ಆ ಮೂರನೇ ವ್ಯಕ್ತಿ ಇದನ್ನು ಶೇರ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡದೇ ಇರಬಹುದು. ಮುಂದಿನ ದಿನಗಳಲ್ಲಿ ಇನ್ನಷ್ಟು ನಿಮ್ಮ ಪ್ರೀತಿಯ ಜೀವನದಲ್ಲಿ ಯಾರು ಮೂರನೇ ವ್ಯಕ್ತಿ ಬಂದಿದ್ದಾರೆ ಹಾಗೂ ಅವರ ಉದ್ದೇಶ ಏನು ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಿದೆ. ಹಾಗೂ ಏನೋ ಒಂದು ಸತ್ಯದ ಬಗ್ಗೆ ನೀವು ತಿಳ್ಕೊಳ್ತಿದ್ದೀರಾ. ಆ ಸತ್ಯ ನಿಮಗೆ ತಿಳಿದ ಮೇಲೆ ನಿಮ್ಮ ಮನಸ್ಸು ಮತ್ತು ಮೈಂಡ್ ಹಗುರ ಆಗ್ತಿದೆ. ನಿಮ್ಮ ಪರ್ಸನ್ ಮೇಲೆ ಇನ್ನಷ್ಟು ರೆಸ್ಪೆಕ್ಟ್, ಗೌರವ ಹೆಚ್ಚಾಗ್ತಿದೆ. ನಿಮಗೆ ಆ ವ್ಯಕ್ತಿ ಮೇಲೆ ಹೆಚ್ಚಿನ ಒಂದು ಪ್ರೊಟೆಕ್ಷನ್ ಮಾಡಬೇಕು ಅಂತ ನೀವು ಹೆಚ್ಚಾಗಿ ಆಲೋಚಿಸ್ತಿದ್ದೀರಾ ಹಾಗೂ ನಿಮ್ಮ ಮನಸ್ಸಲ್ಲಿರುವಂತಹ ನೋವನ್ನ ಈಚೆ ಹಾಕ್ತಿದ್ದೀರಾ. ಎಸ್, ನೀವು ಆ ವ್ಯಕ್ತಿಗೋಸ್ಕರ ಒಳ್ಳೇದಾಗಲಿ ಅಂತ ತುಂಬ ಪೂಜೆಗಳನ್ನ ಮಾಡ್ತಿರಬಹುದು ಅಥವಾ ಟ್ರೀಸ್ನ ನೀವು ನೆಟ್ಟಿ ಪ್ರಾರ್ಥನೆ ಮಾಡಿರಬಹುದು. ನಮ್ಮ ಸಂಬಂಧ ಚೆನ್ನಾಗಿರಬೇಕು ಅಂತ ನೀವು ಗಿಡನ ನೆಟ್ಟಿರಬಹುದು. ಪೈಲ್ ನಂಬರ್ 1, ತುಂಬಾ ಆ ವ್ಯಕ್ತಿ ಫೈನಾನ್ಷಿಯಲಿ ವಿಚಾರವಾಗಿ, ಅವರ ಕುಟುಂಬದ ವಿಚಾರವಾಗಿ ಸ್ವಲ್ಪ ಸ್ಟ್ರಗಲ್ ಪಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ಕೆಲವರಿಗೆ ಯಾರು ಇಲ್ಲಿ ಥರ್ಡ್ ಪಾರ್ಟೀಸ್ ಬಂದಿದ್ದಾರೆ, ನೀವು ಅವರ ಅನ್ನೋ ಒಂದು ಕ್ವಶನ್ ನಿಮ್ಮ ಪಾರ್ಟ್ನರ್ಗಿದೆ. ಆ್ಯಂಡ್ ನಿಮ್ಮ ಮನಸ್ಸಲ್ಲಿ ಆ ವ್ಯಕ್ತಿ ಬಗ್ಗೆ, ನಿಮ್ಮ ಲೈಫ್ಗೆ ಆ ವ್ಯಕ್ತಿ ವಾಪಸ್ ಬರ್ತಾರೆ ಅನ್ನೋ ಒಂದು ತುಂಬಾ ನಂಬಿಕೆ ಇದೆ. ಆ್ಯಂಡ್ ಸಣ್ಣ ಪುಟ್ಟ ವಿಚಾರಕ್ಕೂ ತುಂಬಾ ಜಗಳಗಳಾಗ್ತಿದೆ ನಿಮ್ಮ ಪ್ರೀತಿಯ ಜೀವನದಲ್ಲಿ. ಆ ವ್ಯಕ್ತಿಯ ಉದ್ದೇಶ ನಿಮ್ಗೆ ಒಳ್ಳೇದಾಗಬೇಕು, ನಿಮ್ಮ ಜೊತೆ ಲೈಫ್ ಲಾಂಗ್ ಇರಬೇಕು ಅಂತ. ಬಟ್ ಇಲ್ಲಿ ಯಾರು ನಿಮ್ಮ ಪ್ರೀತಿಗೆ ಅಡ್ಡ ಆಗ್ತಿದ್ದಾರೆ, ಆ ವ್ಯಕ್ತಿ ನಿಮಗೆ ಸಾಕಷ್ಟು ನೆಗೆಟಿವಿಟಿ ಮಾಡಿದ್ದಾರೆ, ಸಾಕಷ್ಟು ನಿಮ್ಮ ಕೆಲಸಗಳಲ್ಲಿ ತೊಂದರೆಗಳಾಗ್ತಿದೆ. ಹಾಗೂ ನೀವೇನೇ ನಿಮ್ಮ ಪಾರ್ಟ್ನರ್ಗೆ ನೀವು ಹೇಳಲಿಕ್ಕೆ, ಬುದ್ಧಿವಾದ ಹೇಳಲಿಕ್ಕಾಗಲಿ ಅಥವಾ ನೀವು ಆ ವ್ಯಕ್ತಿ ಬಗ್ಗೆ ಏನು ಆಲೋಚನೆ ಮಾಡ್ತಿದ್ದೀರಾ ಅಥವಾ ನಿಮ್ಗೇನು ಕೆಟ್ಟ ಕನಸು ಬೀಳಿದೆ ಅದನ್ನು ನೀವು ಹೇಳಲಿಕ್ಕೆ ಹೋಗಲಿ, ಯಾವುದನ್ನು ಆ ವ್ಯಕ್ತಿ, ನೀವು ಇಷ್ಟಪಟ್ಟಿರುವಂತಹ ವ್ಯಕ್ತಿ ಅಗ್ರೀಡ್ ಮಾಡದೇ ಇರಬಹುದು. ಪೈಲ್ ನಂಬರ್ 1, ಎಸ್, ನಿಮ್ಮ ಬಗ್ಗೆ ಅವರ ಲೈಫಲ್ಲಿ ತುಂಬಾ ಗೌರವ ಇಟ್ಕೊಂಡಿದ್ದಾರೆ, ನಿಮಗೆ ಒಳ್ಳೆಯದನ್ನು ಬಯಸ್ತಿದ್ದಾರೆ ಹಾಗೂ ಮುಂದೆ ಫ್ಯೂಚರ್ ಪ್ಲ್ಯಾನ್ ಕೂಡ ಮಾಡ್ತಿದ್ದಾರೆ. Pile number 1, yes, husband and wife, ನಿಮ್ಮ ಒಂದು ದಾಂಪತ್ಯ ಜೀವನದಲ್ಲಿ ಯಾರು ಮೂರನೇ ವ್ಯಕ್ತಿ ಬಂದಿದ್ದಾರೆ, ಆ ಮೂರನೇ ವ್ಯಕ್ತಿಯಿಂದ ನಿಮಗೆ ತುಂಬಾ ಕಿರಿಕಿರಿ, ತುಂಬಾ ಟೆನ್ಷನ್ ಹಾಗೂ ನೀವೇನು ಮಾತಾಡ್ತಿದ್ದೀರಾ ನಿಮಗೆ ಗೊತ್ತಾಗ್ತಿಲ್ಲ, ನೀವೇನು ಥಿಂಕ್ ಮಾಡ್ತಿದ್ದೀರಾ ಗೊತ್ತಾಗ್ತಿಲ್ಲ, ತುಂಬಾ ಡಿಸ್ಟರ್ಬೆನ್ಸ್ ಆಗಿದೆ ನಿಮ್ಮ ಒಂದು ದಾಂಪತ್ಯ ಜೀವನದಲ್ಲಿ. ಆ ಒಂದು ಡಿಸ್ಟರ್ಬೆನ್ಸಿಂದ ಹಾಗೂ ಏನು ನೀವು ತುಂಬಾ ಆಲೋಚಿಸ್ತಿದ್ದೀರಾ ನಿಮ್ಮ ಪಾರ್ಟ್ನರ್ ಬಗ್ಗೆ, ಖಂಡಿತ ಆ ವ್ಯಕ್ತಿ, ಮೂರನೇ ವ್ಯಕ್ತಿ ನಿಮ್ಮ ಒಂದು ದಾಂಪತ್ಯ ಜೀವನದಿಂದ ದೂರ ಹೋಗ್ತಿದ್ದಾರೆ. ನೀವು ಅದಕ್ಕೋಸ್ಕರ ಪ್ರೇಯರ್ ಮಾಡಿದ್ದೀರಾ, ಅದಕ್ಕೋಸ್ಕರ ಹರಕೆ ಮಾಡಿದ್ದೀರಾ, ಅದಕ್ಕೋಸ್ಕರ ನೀವು ಹಗಲು ರಾತ್ರಿ ಕಷ್ಟಪಡ್ತಿದ್ದೀರಾ. ಆ್ಯಂಡ್ ನೀವು ಕಷ್ಟಪಡ್ತಿರೋದು ನಿಮ್ಮ ಪಾರ್ಟ್ನರಿಗೆ ಗೊತ್ತಾಗ್ತಿದೆ ಹಾಗೂ ನಿಮ್ಮ ಮೇಲೆ ಹೆಚ್ಚಿನ ಒಂದು ಗೌರವ ಹೆಚ್ಚಾಗಿದೆ ಹಾಗೂ ನಿಮ್ಮ ಬಗ್ಗೆ ತುಂಬಾ ಕಾಳಜಿ ವಹಿಸ್ತಿದ್ದಾರೆ, ನಿಮ್ಮ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ವಹಿಸ್ತಿದ್ದಾರೆ. ಅದು ಇಲ್ಲಿ ಥರ್ಡ್ ಪಾರ್ಟೀಸ್ಗೆ ಇಷ್ಟ ಆಗ್ತಿಲ್ಲ. ನಿಮ್ಮ ದಾಂಪತ್ಯ ಜೀವನದಲ್ಲಿ, ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನಾದರೂ ಒಂದು ಕೊಂಕಿರಬೇಕು ಅನ್ನೋ ಒಂದು ಉದ್ದೇಶ ಆ ಮೂರನೇ ವ್ಯಕ್ತಿದಾಗಿದೆ. ಆ್ಯಂಡ್ ನಿಮಗೋಸ್ಕರ ತುಂಬಾ ಕನಸುಗಳನ್ನು ಕಟ್ಕೊಂಡಿದ್ದಾರೆ. ಅದನ್ನು ಯಾರು ಒಡಿಲಿಕ್ಕೆ ಬರ್ತಿದ್ದಾರೆ, ನಿಮ್ಮ ಪಾರ್ಟ್ನರ್ ಅದನ್ನು ಬಿಟ್ಕೊಡ್ತಿಲ್ಲ. ಪೈಲ್ ನಂಬರ್ 1, ಇಷ್ಟು ದಿವಸ ಅವರ ಲೈಫಲ್ಲಿ ಏನು ನಡೀತಿದೆ ಹಾಗೂ ಅದನ್ನು ನಿಮ್ಮಿಂದ ಮುಚ್ಚಿಟ್ಟಿರಬಹುದು. ಮುಂದಿನ ದಿನಗಳಲ್ಲಿ ಅದರ ವಿಚಾರವಾಗಿ ನಿಮ್ಮ ಜೊತೆ ಮಾತಾಡ್ತಿದ್ದಾರೆ ಹಾಗೂ ನಿಮ್ಮ ಒಂದು ಫ್ಯಾಮಿಲಿಗೆ ಮೆಂಬರ್ ಆಗಲಿಕ್ಕೆ ಆ ವ್ಯಕ್ತಿ ವೇಟ್ ಮಾಡ್ತಿದ್ದಾರೆ. ನಿಮ್ಮ ಕುಟುಂಬದ ಸದಸ್ಯರ ಜೊತೆ ನಿಮ್ಮ ವಿಚಾರವಾಗಿ ಮಾತಾಡ್ತಿದ್ದಾರೆ. ಆ್ಯಂಡ್ ಮುಂದಿನ ದಿನಗಳಲ್ಲಿ ಆ ವ್ಯಕ್ತಿ ಜೊತೆ ನಿಮಗೆ ಎಂಗೇಜ್ಮೆಂಟ್ ಕೂಡ ಆಗ್ತಿದೆ. ಎಷ್ಟೇ ಸ್ಟ್ರಗಲ್ ಇರಲಿ, ಎಷ್ಟೇ ನೆಗೆಟಿವಿಟಿ ಇರಲಿ, ಎಷ್ಟೇ ಭಿನ್ನಾಭಿಪ್ರಾಯಗಳಿರಲಿ ಹಾಗೂ ಆ ವ್ಯಕ್ತಿ ನಿಮ್ಮ ಬಗ್ಗೆ ಡೌಟ್ ಬರ್ತಿರಲಿ, ಆ ವ್ಯಕ್ತಿ ನಿಮ್ಮನ್ನು ಬಿಟ್ಕೊಡ್ತಿಲ್ಲ. ಇಲ್ಲಿ ಯಾರು ಥರ್ಡ್ ಪಾರ್ಟೀಸ್ ಇದ್ದಾರೆ, ಆ ಥರ್ಡ್ ಪಾರ್ಟೀಸಿಂದ ನಿಮ್ಮ ಒಂದು ಪ್ರೀತಿಯ ಜೀವನದಲ್ಲಿ ಆ ಥರ್ಡ್ ಪಾರ್ಟೀಸ್ ದೂರ ಹೋಗ್ತಿದ್ದಾರೆ. ಎಸ್, ಒಂದು ರೀತಿ ಥರ್ಡ್ ಪಾರ್ಟೀಸ್ಗೆ ನಿಮ್ಮ ಪ್ರೀತಿಯ ಮೇಲೆ ಹೆಚ್ಚಿನ ಜಲಸಿ ಇದೆ. ಪೈಲ್ ನಂಬರ್ 1, ಎಸ್. ಆ್ಯಂಡ್ ನೀವು ತುಂಬ ಸ್ಟ್ರಾಂಗ್ ಪರ್ಸನ್ ಹಾಗೂ ನೀವು ಅವ್ರ ಬಗ್ಗೆ ತುಂಬ ಕೇರಿಂಗ್ ಮಾಡ್ತಿದ್ದೀರಾ. ಅವರ ಫೈನಾನ್ಷಿಯಲಿ ವಿಚಾರವಾಗಿ ನೀವು ತುಂಬಾ ಕಷ್ಟಪಡ್ತಿದ್ದೀರಾ. ನಿಮ್ಮ ಪಾರ್ಟ್ನರ್ ಯಾರಿಗೆ ಅಮೌಂಟನ್ನ ಕೊಟ್ಟು ಸ್ಟ್ರಗಲ್ ಪಡ್ತಿರಬಹುದು ಅಥವಾ ಆ ಸ್ಟ್ರಗಲಿಂದ ನೀವು ಅದನ್ನು ಈಚೆ ಕರ್ಕೊಂಡು ಬರ್ತೀರಾ ಅಂತ ಒಂದು ನಂಬಿಕೆ ಇರಬಹುದು. ಆ್ಯಂಡ್ ನೀವು ಅವರ ಲೈಫಲ್ಲಿ ಸಿಕ್ಕಿರೋದು ಒಂದು ಗಾಡ್ ಗಿಫ್ಟ್ ಅಂತ ಆ ವ್ಯಕ್ತಿ ಅಂದ್ಕೊಂಡಿದ್ದಾರೆ. ಪೈಲ್ ನಂಬರ್ 1, ಎಸ್, ನೀವು ಅವರ ಲೈಫಲ್ಲಿ ಬಂದಿರೋದು ಬೆಳಕನ್ನು ಕೊಡಲಿಕ್ಕೆ ಅಂತ ಆ ವ್ಯಕ್ತಿ ನಂಬಿದ್ದಾರೆ. ಆ್ಯಂಡ್ ಅವರ ಲೈಫಲ್ಲಿ ನೀವು ಒಂದು ರೀತಿ ದೇವತೆ ಆಗಿ ಕಾಣಿಸ್ತಿದ್ದೀರಾ, ಏಂಜಲ್ ಆಗಿದ್ದೀರಾ. ಆ್ಯಂಡ್ ಯಾವುದೇ ಟಫ್ ಸೈಕಲ್, ಏನೇ ಒಂದು ತೊಂದರೆಗಳಾದರೂ ಅವ್ರು ನಿಮ್ಮ ಕೈನ ಬಿಡೋದಿಲ್ಲ. ಆ್ಯಂಡ್ ನಿಮ್ಮನ್ನು ಅವರು ತುಂಬಾ ಪ್ರೊಟೆಕ್ಷನ್ ಮಾಡ್ತಿದ್ದಾರೆ. ಈಗಲೂ ಕೂಡ ಅವ್ರು ನಿಮ್ಮನ್ನು ಪ್ರೊಟೆಕ್ಷನ್ ಮಾಡ್ತಿದ್ದಾರೆ. ನಿಮ್ಮ ಒಂದು ಕಷ್ಟ ಸುಖಗಳಲ್ಲಿ ಭಾಗಿಯಾಗಿದ್ದಾರೆ ಹಾಗೂ ನಿಮ್ಮ ಒಂದು ಆರೋಗ್ಯದ ವಿಚಾರದಲ್ಲೂ ಆ ವ್ಯಕ್ತಿ ತುಂಬಾ ಕಾಳಜಿ ವಹಿಸ್ತಿದ್ದಾರೆ. ಹಾಗೂ ನಿಮ್ಮ ಲೈಫಲ್ಲಿ ಯಾರು ಸರಿಯಾದ ಪರ್ಸನ್ ನಿಮ್ಮ ಜೊತೆ ಇರಬೇಕು ಅನ್ನೋದನ್ನು ಕೂಡ ನಿರ್ಧಾರ ಮಾಡ್ತಿದ್ದಾರೆ. ಹಾಗೂ ನೀವೆಲ್ಲರನ್ನೂ ಬೇಗ ನಂಬ್ತಿದ್ದೀರಾ. ಪೈಲ್ ನಂಬರ್ 1, ನಿಮ್ಮ ಪಾರ್ಟ್ನರ್ ಅದನ್ನು ನೀವು ಸ್ವಲ್ಪ ದೂರ ಮಾಡಬೇಕಿದೆ. ನೀವು ಎಲ್ಲರನ್ನೂ ತುಂಬ ಸುಲಭವಾಗಿ ನಂಬೇಡಿ ಅನ್ನೋ ಒಂದು ಮೆಸೇಜ್ ಕೂಡ ನಿಮಗೆ ಸ್ಟ್ರಾಂಗಾಗಿ ಹೇಳ್ತಿದ್ದಾರೆ. ಎಲ್ಲರನ್ನೂ ನೀವು ಫಾಸ್ಟಾಗಿ ನಂಬ್ತಿದ್ದೀರಾ, ಎಲ್ಲರನ್ನೂ ನೀವು ಒಳ್ಳೆಯವ್ರನ್ನಾಗಿ ನಂಬ್ತಿದ್ದೀರಾ. ಅದನ್ನು ನೀವು ನಂಬೇಡಿ, ಆಲೋಚಿಸಿ ನಿಮ್ಮ ಲೈಫ್ಗೆ ಆ ಪರ್ಸನ್ನ ಬರ್ಮಾಡ್ಕೊಳ್ಳಿ ಅನ್ನೋ ಒಂದು ಮೆಸೇಜಸ್ ಹೇಳ್ತಿದ್ದಾರೆ. ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ನಿಮ್ಮ ಎನಿಮೀಸ್, ಎನಿ ಒನ್, ಯಾರನ್ನ ನೀವು ತುಂಬ ನಂಬ್ತಿದ್ದೀರಾ ಆ ವ್ಯಕ್ತಿಗಳಿಂದನೇ ನಿಮಗೆ ಸ್ವಲ್ಪ ಹರ್ಟ್ ಆಗ್ತಿದೆ ಅನ್ನೋದನ್ನು ನಿಮ್ಮ ಪರ್ಸನ್ ಎಚ್ಚರಿಸ್ತಿದ್ದಾರೆ. ಹಾಗೂ ನಿಮ್ಮ ಲೈಫಲ್ಲಿ ಏನು ಪ್ರಾಬ್ಲಮ್ಸ್ ಇದೆ, ಆ ಪ್ರಾಬ್ಲಮ್ಸಿಂದ ನಿಮ್ಮನ್ನು ಈಚೆ ಕರ್ಕೊಂಡು ಬರಲಿಕ್ಕೆ ನಿಮ್ಮ ಪಾರ್ಟ್ನರ್ ಒದ್ದಾಡ್ತಿದ್ದಾರೆ. ಹಾಗೂ ನೀವು ಕೂಡ ಅವರ ಒಂದು ಪ್ರಾಬ್ಲಮ್ಸ್ನ ನಿಮ್ಮ ಪ್ರಾಬ್ಲಮ್ಸ್ ಆಗಿ ಅದನ್ನು ಈಚೆ ಹೇಗೆ ತಗೊಂಡು ಬರಬೇಕು, ಆ ಒಂದು ಪ್ರಾಬ್ಲಮ್ಸಿಂದ ಹೇಗೆ ಈಚೆ ಕರ್ಕೊಂಡು ಬರಬೇಕು ಅನ್ನೋದ್ರ ಬಗ್ಗೆ ಆಲೋಚಿಸ್ತಿದ್ದಾರೆ. ಇಲ್ಲಿ ಸ್ವಲ್ಪ ನೆಗೆಟಿವಿಟೀಸ್ ಆಗಿದೆ ನಿಮ್ಮ ಪಾರ್ಟ್ನರ್ಗೆ. ಇದು ಯಾರಿಗೆ ರೆಸಿನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ.
ಆ ನೆಗೆಟಿವಿಟಿಯಿಂದ ನಿಮ್ಮ ಪಾರ್ಟ್ನರ್ನ ನೀವು ರಕ್ಷಣೆ ಮಾಡ್ತಿದ್ದೀರಾ, ಪ್ರೊಟೆಕ್ಷನ್ ಮಾಡ್ತಿದ್ದೀರಾ. ಇನ್ನೂ ಆ ಪರ್ಸನ್ ಬಗ್ಗೆ ನಿಮಗೆ ಇನ್ನಷ್ಟು ಗೌರವ, ಪ್ರೀತಿ ಹೆಚ್ಚಾಗ್ತಿದೆ. ಆ್ಯಂಡ್ ನಿಮ್ಮನ್ನು ಒಂದು ವಂಡರ್ಫುಲ್ ಲೊಕೇಶನ್ಗೆ ಕರ್ಕೊಂಡು ಹೋಗಬೇಕು, ಟ್ರಾವೆಲಿಂಗ್ ಮಾಡಬೇಕು, ನಿಮ್ಮ ಜೊತೆ ಕೈ ಹಿಡ್ದು ನಡಿಬೇಕು ಹಾಗೂ ನಿಮ್ಮ ಜೊತೆ ಸಾಕಷ್ಟು ವಿಚಾರಗಳನ್ನ ಶೇರ್ ಮಾಡಬೇಕು, ಹಂಚ್ಕೋಬೇಕು ಅಂತ ಪ್ರಾರ್ಥನೆ ಮಾಡ್ತಿದ್ದಾರೆ. ಆ್ಯಂಡ್ ಆ ವ್ಯಕ್ತಿನ ನೀವು ಬ್ಲಾಕ್ ಮಾಡಿರಬಹುದು ಸದ್ಯದ ಪರಿಸ್ಥಿತಿಯಲ್ಲಿ, ಪೈಲ್ ನಂಬರ್ 1, ಬಟ್ ಆ ವ್ಯಕ್ತಿ ನಿಮ್ಮ ಲೈಫಿಗೆ ವಾಪಸ್ ಬರ್ತಿದ್ದಾರೆ. Let's see ಈ ಕಾರ್ಡ್ಸಿಂದ ನಿಮ್ಗೆ ಏನು ಮೆಸೇಜಸ್ ಸಿಗ್ತಿದೆ. ಎಸ್, ನಿಮ್ಮನ್ನು ಒಂದು ವಂಡರ್ಫುಲ್ ಲೊಕೇಶನ್ಗೆ ಕರ್ಕೊಂಡು ಹೋಗಬೇಕು ಅನ್ನೋ ಒಂದು ಮೈಂಡ್ಸೆಟ್ ಆ ವ್ಯಕ್ತಿದಾಗಿದೆ. ಆ್ಯಂಡ್ ನಿಮ್ಮನ್ನು ಒಳ್ಳೆ ಲೊಕೇಶನ್ಗೆ ಕರ್ಕೊಂಡೋಗಿ ಪ್ರಪೋಸ್ ಮಾಡಬೇಕು ಅನ್ನೋ ಒಂದು ಮೈಂಡ್ಸೆಟ್ ಇದೆ. ಹಾಗೂ ನಿಮ್ಮ ಆರೋಗ್ಯದಲ್ಲಿ ಬಹಳಷ್ಟು ಬದಲಾವಣೆ ಆಗಬೇಕು ಅನ್ನೋ ಒಂದು ಚೇಂಜಸ್ ಆಗಬೇಕು ಅನ್ನೋದು ಅವರ ಒಂದು ಮ್ಯಾನಿಫೆಸ್ಟೇಷನ್ ಆಗಿದೆ. ಆ್ಯಂಡ್ ನಿಮ್ಮ ಲೈಫ್ ಲಾಂಗ್ ನಿಮ್ಮ ಜೊತೆ ಇರಬೇಕು ಅನ್ನೋ ಒಂದು ಉದ್ದೇಶ ಆ ವ್ಯಕ್ತಿದಾಗಿದೆ. You hold me like never wanted to go. ನೀವು ಅವರನ್ನು ಯಾವಾಗಲೂ ಬಿಟ್ಕೊಡ್ಬೇಡಿ ಅನ್ನೋ ಒಂದು ಮೆಸೇಜಸ್ ನಿಮ್ಮ ಪಾರ್ಟ್ನರಿಂದ ನಿಮಗೆ ಸಿಗ್ತಿದೆ. When I am with you, I can be myself. ನಿಮ್ಮ ಜೊತೆ ಇದ್ದಾಗ ಅವ್ರವ್ರಾಗಿರ್ತಾರೆ ಅನ್ನೋ ಒಂದು ಮೆಸೇಜಸ್ ಕೂಡ ಹೇಳ್ತಿದ್ದಾರೆ. ಅವರು ಯಾವುದೇ ಒಂದು ಸಿಚುವೇಶನಲ್ಲೂ ನಿಮ್ಮನ್ನು ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ಆ್ಯಂಡ್ ಅವ್ರು ನಿಮ್ಮ ಜೊತೆ ಇದ್ದಾಗ ತುಂಬ ಸಂತೋಷವಾಗಿ ಇದ್ದೀನಿ ಅನ್ನೋ ಮೆಸೇಜಸ್ನ ಹೇಳ್ತಿದ್ದಾರೆ. I love the way you love me. ನೀವು ಅವರನ್ನು ಹೇಗೆ ಇಷ್ಟಪಡ್ತಿದ್ದೀರಾ ಅದು ಅವ್ರಿಗೆ ತುಂಬಾ ಖುಷಿ ಕೊಡ್ತಿದೆ. ಆ್ಯಂಡ್ ಅವರ ಲೈಫಲ್ಲಿ ನಿಮ್ಮನ್ನು ಮಿಸ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತಿಲ್ಲ. You hold the key to my heart. ನೀವು ಅವ್ರನ್ನ ಕೀ ಹಾಕಿ ಬಂಧಿಸ್ಬಿಟ್ಟಿದ್ದೀರಾ, ಲಾಕ್ ಮಾಡಿದ್ದೀರಾ, ಬೇರೆ ಎಲ್ಲೂ ನೀವು ಹೋಗಬಾರ್ದು ಅನ್ನೋ ಒಂದು ಪ್ರಾಮಿಸಿಂಗ್ನ ತಗೊಂಡಿರಬಹುದು. You have magic hands, then you can fix everything. ನಿಮ್ಮ ಕೈ ಒಂದು ರೀತಿ ಮ್ಯಾಜಿಕ್ ಆಗಿ ವರ್ಕ್ ಆಗ್ತಿದೆ. ನಿಮ್ಮ ಜೊತೆ ಇದ್ದಾಗ ಒಂದು ರೀತಿ ಅವರ ಲೈಫಲ್ಲಿ ಆಗ್ತಿರುವಂತಹ ಬದಲಾವಣೆಗಳನ್ನ ಅವರು ನಿಮ್ಮ ಹತ್ರ ಹೇಳ್ಕೊಳ್ಳಿಕ್ಕೆ ವೇಟ್ ಮಾಡ್ತಿರಬಹುದು. ಆ್ಯಂಡ್ ನಿಮ್ಮ ಕೈ ಹಿಡಿದ ತಕ್ಷಣ ಒಂದು ರೀತಿ ಅವರ ಲೈಫಲ್ಲಿ ಏನು ಪ್ರಾಬ್ಲಮ್ಸ್ ಇದೆ ಅದರಿಂದ ಈಚೆ ಬರ್ತೀನಿ ಅನ್ನೋ ಒಂದು ಸ್ಟ್ರಾಂಗ್ ಮೆಸೇಜಸ್ ಅವ್ರಿಗೆ ಸಿಗ್ತಿದೆ. Pile number 1. Your dreams are my dreams. So ನಿಮ್ಮ ಕನಸೇನಿದೆ ನಿಮ್ಮ ಪಾರ್ಟ್ನರ್ ಕನಸು ಕೂಡ ಅದೇ ಆಗಿದೆ. ಆ್ಯಂಡ್ ನಿಮ್ಮ ಮತ್ತು ಅವರ ಜೊತೆ ಹೆಜ್ಜೆ ಇಡ್ತಾ ಮುಂದೆ ನಡಿಬೇಕು, ಮುಂದೆ ದಾಂಪತ್ಯ ಜೀವನಕ್ಕೆ ಕಾಲಿಡಬೇಕು ಅನ್ನೋ ಒಂದು ಉದ್ದೇಶ ನಿಮ್ಮ ಪಾರ್ಟ್ನರ್ದಾಗಿದೆ. ಪೈಲ್ ನಂಬರ್ 1. ಎಸ್, ಈ ಒಂದು ರೀಡಿಂಗ್ನ ನಾನು ಇಲ್ಲೇ ಮುಗಿಸ್ತಾ, I hope ಈ ಒಂದು ರೀಡಿಂಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ಪೇಷನ್ಸಿಂದ ಈ ಒಂದು ರೀಡಿಂಗ್ನ ಕೇಳಿದ್ದಕ್ಕೆ thank you so very much. ಈ ಒಂದು ರೀಡಿಂಗ್ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಮಸ್ತೆ, love you all, take care, bye, Hare Krishna. ನಮಸ್ತೆ ಪೈಲ್ ನಂಬರ್ 2, ಯಾರೇ ಒಂದು ಕಾರ್ಡ್ನ ಚಾಯ್ಸ್ ಮಾಡಿದ್ದೀರಾ ನಿಮಗಾಗಿ ಒಂದು ರೀಡಿಂಗ್. ಮೊದಲೇದಾಗಿ ಬೆಲ್ಲಿಂದ ಏನು ಮೆಸೇಜಸ್ ಸಿಗ್ತದೆ ನೋಡೋಣ.
ಎಸ್, ಪೈಲ್ ನಂಬರ್ 2, ಈ ಒಂದು ಮೆಸೇಜಸ್ ಕಾರ್ಡ್ಸ್ನ ಲಾಸ್ಟಲ್ಲಿ ನೋಡೋಣ. ಎಸ್, ನೀವು ಆ ವ್ಯಕ್ತಿನ ಎಷ್ಟು ಇಷ್ಟಪಡ್ತಿದ್ದೀರಾ, ಆ ವ್ಯಕ್ತಿ ನಿಮ್ಗಿನ್ನ ಅಷ್ಟೊಂದು ಇಷ್ಟಪಟ್ಟಿದ್ದಾರೆ. ಹಾಗೂ ಆ ವ್ಯಕ್ತಿಯ ಮನಸ್ಸಲ್ಲಿ ನಿಮ್ಮ ಮೇಲಿರುವಂತಹ ಗೌರವ ಹಾಗೂ ಪ್ರೀತಿ ಹೆಚ್ಚಾಗಿ ಇದೆ. ಹಾಗೂ ನಿಮ್ಮನ್ನು ಅವರು ಏಂಜಲ್ ಆಗಿ ನೋಡ್ತಿದ್ದಾರೆ. ಪೈಲ್ ನಂಬರ್ 2, ನಿಮ್ಮ ಒಂದು ನಿರ್ಧಾರ ಏನು ತಗೋತಿದ್ದೀರಾ, ಆ ವ್ಯಕ್ತಿಗೆ ನೀವು ತಗೊಳ್ಳೋ ನಿರ್ಧಾರ, ನೀವು ತಗೊಳ್ಳೋವಂತಹ ಡಿಸಿಷನ್, ನೀವು ತೋರಿಸೋವಂಥ ಕಾಳಜಿ, ಪ್ರೀತಿ ಆ ವ್ಯಕ್ತಿಗೆ ತುಂಬ ಇಷ್ಟ ಆಗ್ತಿದೆ. ಆ್ಯಂಡ್ ನಿಮ್ಮನ್ನು ಒಂದು ಕ್ಷಣನೂ ಮಿಸ್ ಮಾಡ್ಕೊಳ್ಳಿಕ್ಕೆ ಆ ವ್ಯಕ್ತಿ ಇಷ್ಟಪಡ್ತಿಲ್ಲ. ಪೈಲ್ ನಂಬರ್ 2, let's ಕಾರ್ಡ್ಸಿಂದ ಏನು ಮೆಸೇಜಸ್ ನಿಮಗಾಗಿ ಸಿಗ್ತಿದೆ ನೋಡೋಣ. ಪೈಲ್ ನಂಬರ್ 2, ನನ್ನ ಪ್ರೊನೌನ್ಸಿಯೇಷನಿಂದ ಏನಾದರೂ ಮಿಸ್ಟೇಕ್ ಆದರೆ ದಯವಿಟ್ಟು ಕ್ಷಮಿಸ್ಬಿಡಿ. ಫಾಸ್ಟಾಗಿ ಹಾಗೂ ಸ್ಲೋ ಆಗಿ ಮಾತಾಡಬೇಕಾದ್ರೆ ನನ್ನ ಒಂದು ಪ್ರೊನೌನ್ಸಿಯೇಷನಿಂದ ನಿಮಗೇನಾದರೂ ಮಿಸ್ಟೇಕ್ ಆದರೆ ದಯವಿಟ್ಟು ಕ್ಷಮೆ ಇರಲಿ. ಎಸ್, ಆ ವ್ಯಕ್ತಿ ಹೊಸದಾಗಿ ಮತ್ತೆ ನ್ಯೂ ಬಿಗಿನಿಂಗ್ ಶುರು ಮಾಡಬೇಕು. ಇಲ್ಲಿ ಯಾರು ಬ್ರೇಕ್ ಡೌನ್ ಆಗಿದ್ದೀರಾ ಅಥವಾ ಒನ್ ಸೈಡ್ ಲವ್ ಇದ್ದೀರಾ, ಆ್ಯಂಡ್ ನಿಮ್ಮ ಹಸ್ಬೆಂಡ್ ಬಗ್ಗೆ ಯೋಚನೆ ಮಾಡ್ತಿದ್ರೆ, ನಿಮ್ಮ ವೈಫ್ ಬಗ್ಗೆ ಯೋಚನೆ ಮಾಡ್ತಿದ್ರೆ, ನೀವು ಯಾವ ವ್ಯಕ್ತಿನ ಮನಸ್ಸಲ್ಲಿ ನೆನೆಸ್ಕೊಂತ ಈ ಒಂದು ರೀಡಿಂಗ್ ನೋಡ್ತಿದ್ದೀರಾ, ಆ ವ್ಯಕ್ತಿ ಹೊಸದಾಗಿ ನಿಮ್ಮ ಜೊತೆ ಮತ್ತೆ ಮಾತಾಡಲಿಕ್ಕೆ ವೇಟ್ ಮಾಡ್ತಿದ್ದಾರೆ. ಹಾಗೂ ಇಲ್ಲಿ ಏನು ಸಪ್ರೇಷನಲ್ಲಿದ್ದೀರಾ, ಯಾರು ಪೈಲ್ ನಂಬರ್ 2 ಚಾಯ್ಸ್ ಮಾಡಿದ್ದೀರಾ, ಯಾರಿಲ್ಲಿ ಸಪ್ರೇಷನಲ್ಲಿದ್ದೀರಾ, ಆ ವ್ಯಕ್ತಿ ನಿಮ್ಮ ಬಗ್ಗೆ ಹೊಸ ಕನಸುಗಳನ್ನ ಕಾಣ್ತಿದ್ದಾರೆ. ಹಾಗೂ ನಿಮ್ಮ ಬಗ್ಗೆ ತುಂಬಾ ಗೌರವ ಇದೆ. ಹಾಗೂ ಆ ವ್ಯಕ್ತಿ ಹಿಂದೆ ಆಗಿರೋ ಘಟನೆಗಳನ್ನ ಸರಿಪಡಿಸ್ಕೊಳ್ಳಿಕ್ಕೆ ಕಾಯ್ತಿದ್ದಾರೆ. ಹಾಗೂ ನಿಮ್ಮ ಜೊತೆ ಮಾತಾಡಲಿಕ್ಕೆ ಕಾಯ್ತಿದ್ದಾರೆ. ನಿಮ್ಮ ಜೊತೆ ಮತ್ತೆ ಹೊಂದಾಣಿಕೆ ಆಗಬೇಕು, ನಿಮ್ಮ ಜೊತೆ ಲೈಫ್ ಲಾಂಗ್ ಇರಬೇಕು, ನಿಮ್ಮ ಕೈ ಹಿಡ್ದು ನಡಿಬೇಕು ಅನ್ನೋ ಒಂದು ಆಸೆ ಹೆಚ್ಚಾಗಿ ಇದೆ ಆ ವ್ಯಕ್ತಿಗೆ. ಪೈಲ್ ನಂಬರ್ 2, ಎಲ್ಲೋ ಒಂದು ರೀತಿ ಅವರು ಏನೋ ಒಂದು ಸ್ಟ್ರಕ್ ಇದೆ, ಆ ಸ್ಟ್ರಕ್ಕಲ್ಲಿ ತುಂಬ ಸರ್ಕಲ್ ಆಗ್ತಿದೆ, ಅಲ್ಲೇ ಸುತ್ತ ಹೊಡಿತಿದ್ದಾರೆ. ನಿಮ್ಮ ಜೊತೆ ಅದನ್ನು ಹೇಳೋಕ್ಕೂ ಹೋಗ್ತಿಲ್ಲ, ಬಿಡೋಕ್ಕೂ ಹೋಗ್ತಿಲ್ಲ, ಏನು ಮಾಡಬೇಕು ಅನ್ನೋ ಒಂದು ದಾರಿ ತೋರಿಸದೆ, ದಾರಿ ಸಿಗದೇ ಇರಬಹುದು. ಇಲ್ಲಿ ಅವರ ಪ್ರೀತಿಗೆ ಅವರ ಪೇರೆಂಟ್ಸಿಂದ ಒಪ್ಪಿಗೆ ಇದೆ, ನಿಮ್ಮ ಒಂದು ಸಂಬಂಧದಿಂದ ನಿಮ್ಮ ಪೇರೆಂಟ್ಸಿಂದ ಒಪ್ಪಿಗೆ ಇಲ್ಲದೇ ಇರಬಹುದು. ಪೈಲ್ ನಂಬರ್ 2, ಆ ಒಂದು ನಿರ್ಧಾರ ತಗೊಳ್ಳಿಕ್ಕೆ ಹಾಗೂ ನಿಮ್ಮ ಫ್ಯಾಮಿಲಿನ ಒಪ್ಪಿಸ್ಲಿಕ್ಕೆ ಆ ವ್ಯಕ್ತಿ ವೇಟ್ ಮಾಡ್ತಿದ್ದಾರೆ. ಆ್ಯಂಡ್ ಆ ವ್ಯಕ್ತಿ ನಿಮಗೋಸ್ಕರ ನೆಗೆಟಿವಿಟಿ ಕೂಡ ಮಾಡಿದ್ದಾರೆ. ನಿಮ್ಮನ್ನು ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಬಾರ್ದು ಅನ್ನೋ ಒಂದು ನೆಗೆಟಿವಿಟೀಸ್ ಕೂಡ ಆಗಿದೆ. ಆ ಒಂದು ಮೆಸೇಜಸ್ ಕೂಡ ನಿಮ್ಮ ಡ್ರೀಮ್ಸಲ್ಲಿ ಆಗಾಗ ನಿಮಗೆ ಡ್ರೀಮ್ಸಲ್ಲಿ ಕಾಣಿಸ್ತಿರಬಹುದು. ಆ್ಯಂಡ್ ನಿಮ್ಮ ಪಾರ್ಟ್ನರ್ ನಿಮ್ಮ ಡ್ರೀಮ್ಸಲ್ಲಿ ಹೆಚ್ಚಾಗಿ ಕಾಣಿಸ್ತಿದ್ದಾರೆ. ಹಾಗೂ ಇಲ್ಲಿ ಯಾರು ನಿಮ್ಮ ಪಾರ್ಟ್ನರ್ನ ನೀವು ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ ಅಥವಾ ಆ ವ್ಯಕ್ತಿ ನಿಮ್ಮನ್ನು ದೂರ ಮಾಡಿಬಿಡ್ತಾರ ಅನ್ನೋ ಒಂದು ಆಲೋಚನೆ ನಿಮ್ಗೇನಿದೆ, ಅವರು ನಿಮ್ಮನ್ನು ಒಂದು ರೀತಿ ಕಟ್ಟಾಕಿದ್ದಾರೆ, ಅವರ ಪ್ರೀತಿಯಲ್ಲಿ ಕಟ್ಟಾಕಿದ್ದಾರೆ. ಹಾಗೂ ಅವರ ನಿಮ್ಮನ್ನು ತುಂಬಾ ಗೌರವಿಸ್ತಾರೆ, ನಿಮ್ಮನ್ನು ಪ್ರೀತಿಸ್ತಾರೆ. ಹಾಗೂ ಅವರ ಲೈಫಲ್ಲಿ ಯಾವುದೇ ಒಂದು ಹೆಸರನ್ನ ಗಳಿಸ್ತಿದ್ದಾರೆ ಅಂದರೆ ಅದು ನಿಮ್ಮಿಂದ ಮಾತ್ರ. ಅದು ನೀವು ಕೊಡ್ತಾ ಇರೋ ಪ್ರೀತಿಯಿಂದ, ನೀವು ಕೊಡ್ತಾ ಇರೋ ಕೇರಿಂಗಿಂದ, ಹಾಗೂ ನೀವು ಅವ್ರ ಲೈಫಲ್ಲಿ ತಗೊಳ್ತಾ ಇರೋ ಡಿಸಿಷನಿಂದ ಅವರು ಒಂದು ರೀತಿ ಗ್ರೋ ಅಪ್ ಆಗ್ತಿದ್ದಾನೆ. ಹಾಗೂ ನೀವು ಅವರ ಲೈಫಲ್ಲಿ ಅದೃಷ್ಟವಾದಂತಹ ಪರ್ಸನ್ ಅಂತ ಅವರು ಅಂದ್ಕೊಂಡಿದ್ದಾರೆ. ಎಸ್, ಒಂದು ಸ್ಟ್ರಾಂಗ್ ಡಿಸಿಷನ್ ನಿಮ್ಮ ಪ್ರೀತಿಯ ಜೀವನದಲ್ಲಿ, ನಿಮ್ಮ ದಾಂಪತ್ಯ ಜೀವನದಲ್ಲಿ ತಗೊಳ್ತಿದ್ದೀರಾ. ಮತ್ತೆ ಅವರು ನಿಮಗೆ ಪ್ರಪೋಸ್ ಮಾಡಲಿಕ್ಕೆ ವೆಯ್ಟ್ ಮಾಡ್ತಿದ್ದಾರೆ. ಅವರ ಕೈಯಲ್ಲಿ ನಿಮ್ಮ ಅಚ್ಚೆ ಹಾಕಿಸ್ಕೋಬೇಕು, ನಿಮ್ಮ ಹೆಸರನ್ನ ಟ್ಯಾಟೋ ಹಾಕಿಸ್ಕೋಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ. ಹಾಗೂ ಮುಂದಿನ ದಿನಗಳಲ್ಲಿ ಆ ವ್ಯಕ್ತಿ ಜೊತೆ ನಿಮಗೆ ಮ್ಯಾರೇಜ್ ಕೂಡ ಫಿಕ್ಸ್ ಆಗ್ತಿದೆ. ಪೈಲ್ ನಂಬರ್ 2, ಏನೇ ಸ್ಟ್ರಗಲ್ ಇರಲಿ, ಏನೇ ಒತ್ತಡ ಇರಲಿ, ಯಾರೇ ಥರ್ಡ್ ಪಾರ್ಟೀಸ್ ಇರಲಿ, ಯಾರೇ ಕಿವಿ ಚುಚ್ಚಲಿ, ಯಾರೇ ಏನೇ ನಿಮ್ಮ ಬಗ್ಗೆ ಅಭಿಪ್ರಾಯ, ಆ ವ್ಯಕ್ತಿ ಹೀಗಿದ್ದಾರೆ ಅಂತ ನಿಮ್ಮ ಬಗ್ಗೆ ಕೆಟ್ಟದಾಗಿ ಹೇಳಿದರು ಅಥವಾ ನಿಮ್ಮನ್ನು ಒಂದು ಪ್ರೀತಿಯಿಂದ ದೂರ ಮಾಡಬೇಕು ಅಂತ ವೆಯ್ಟ್ ಮಾಡ್ತಿರುವಂತಹ ಥರ್ಡ್ ಪಾರ್ಟೀಸಿಂದ ನಿಮ್ಮ ಪಾರ್ಟ್ನರ್ ದೂರ ಬರ್ತಿದ್ದಾರೆ. ಹಾಗೂ ಆ ಮೆಸೇಜಸ್ನ ನಿಮ್ಮ ಪಾರ್ಟ್ನರ್ ಕೇಳಿಸ್ಕೋತಿಲ್ಲ. ನಿಮ್ಮ ಜೊತೆ ಲೈಫ್ ಲಾಂಗ್ ಇರಬೇಕು, ಹೆಜ್ಜೆ ಹಾಕಬೇಕು ಹಾಗೂ ನಿಮ್ಮ ಕಷ್ಟ ಸುಖಗಳಲ್ಲಿ ಇರಬೇಕು ಅನ್ನೋ ಒಂದು ಉದ್ದೇಶ ನಿಮ್ಮ ಪಾರ್ಟ್ನರ್ದಾಗಿದೆ. ಆ್ಯಂಡ್ ಹೆಚ್ಚು ನೀವು ಅವರ ಡ್ರೀಮ್ಸಲ್ಲಿ ಕಾಣಿಸ್ಕೋತಿದ್ದೀರಾ. ಬಹಳಷ್ಟು ಸೂಚನೆಗಳು ಅವರ ಲೈಫಲ್ಲಿ ನಿಮ್ಮಿಂದ ಸಿಗ್ತಿದೆ. ಹಾಗೂ ಇನ್ನಷ್ಟು ಎಚ್ಚರಿಕೆನ ನಿಮ್ಮ ಪ್ರೀತಿಯ ಜೀವನದಲ್ಲಿ ನೀವು ವಹಿಸ್ತಿದ್ದೀರಾ. ನಿಮ್ಮ ಪಾರ್ಟ್ನರ್ ವಿಚಾರದಲ್ಲಿ ನೀವು ತುಂಬಾ ಗೌರವಿಸ್ತಿದ್ದೀರಾ ಹಾಗೂ ನಿಮ್ಮ ಪಾರ್ಟ್ನರ್ ತಗೊಳ್ಳೋ ಡಿಸಿಷನ್ ನಿಮಗೆ ತುಂಬಾ ಖುಷಿ ಕೊಡ್ತಿದೆ ಪೈಲ್ ನಂಬರ್ 2. ಆ್ಯಂಡ್ ಇಲ್ಲಿ ಯಾರು ಥರ್ಡ್ ಪಾರ್ಟೀಸಲ್ಲಿದ್ದೀರಾ ಪೈಲ್ ನಂಬರ್ 2, ಆ ಥರ್ಡ್ ಪಾರ್ಟೀಸಿಂದ ನಿಮ್ಮ ಪ್ರೀತಿಯ ಜೀವನಕ್ಕೆ ಯಾವುದೇ ರೀತಿಯಾದ ಸಮಸ್ಯೆಗಳು ಆಗುತ್ತಾ ಅನ್ನೋ ಪ್ರಶ್ನೆ ನಿಮ್ದಾಗಿದ್ರೆ ನೋ, ಆ ವ್ಯಕ್ತಿಯಿಂದ ನಿಮ್ಮ ಪ್ರೀತಿಯ ಜೀವನದಲ್ಲಿ ಯಾವುದೇ ರೀತಿಯಾದ ಸಮಸ್ಯೆಗಳಾಗ್ತಿಲ್ಲ. ಆ್ಯಂಡ್ ನಿಮ್ಮನ್ನು ಒಂದು ರೀತಿ ಅವರು ಲೈಫ್ ಲಾಂಗ್ ಕೇರ್ ಮಾಡಬೇಕು, ನಿಮ್ಮನ್ನು ಗೌರವಿಸಿ ನೋಡ್ಕೊಳ್ಬೇಕು, ನಿಮಗಿಷ್ಟ ಆಗಿರೋದನ್ನು ಅವ್ರ ಲೈಫಲ್ಲಿ ಮಾಡಬೇಕು ಅನ್ನೋ ಒಂದು ನಿಮ್ಮ ಕನಸೇನಿದೆ ಅದನ್ನು ನನಸು ಮಾಡಲಿಕ್ಕೆ ಆ ವ್ಯಕ್ತಿ ಹೋರಾಡ್ತಿದ್ದಾರೆ. ಪೈಲ್ ನಂಬರ್ 2, ಎಸ್, ಅವರ ಕೆಲಸದಲ್ಲೂ ಕೂಡ ಪ್ರಮೋಷನ್ ಸಿಗ್ತಿದೆ. ಅದು ನೀವು ಅವರ ಲೈಫಿಗೆ ಕಾಲಿಟ್ಟ ಮೇಲಿಂದ ಅವರ ಲೈಫಲ್ಲಿ ಒಂದು ಗೋಲ್ಡನ್ ಆಪರ್ಚುನಿಟೀಸ್ ಸಿಗ್ತಿದೆ. ಎಸ್, ನಿಮ್ಮ ಒಂದು ಹೇರ್ ಸ್ಟೈಲಿಂದ ಹಿಡಿದು, ನಿಮ್ಮ ಡ್ರೆಸ್ ಸೆನ್ಸಿಂದ ಹಿಡಿದು, ನಿಮ್ಮ ಒಂದು ಬ್ಯೂಟಿ ಬಗ್ಗೆಯಿಂದ ಹಿಡಿದು ಎಲ್ಲವೂ ನಿಮ್ಮ ಒಂದು ನಿಮ್ಮನ್ನು ಹೆಚ್ಚಾಗಿ ಸುಂದರವಾಗಿ ಅವರ ಮನಸ್ಸಲ್ಲಿ ಬಚ್ಚಿಟ್ಟಿದ್ದಾರೆ ಹಾಗೂ ಅವರು ನಿಮ್ಮನ್ನು ಹೆಚ್ಚಾಗಿ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋ ಉದ್ದೇಶ ಆ ವ್ಯಕ್ತಿದಾಗಿದೆ. ಅವರ ಫೈನಾನ್ಷಿಯಲಿ ಹಾಗೂ ಅವರ ಕೆಲಸದಲ್ಲಿ ಏನೋ ಒಂದು ಪೆಂಡಿಂಗ್ ಇದೆ, ಅದನ್ನು ಕಂಪ್ಲೀಟ್ ಮಾಡಿ ನಿಮ್ಮ ಲೈಫಿಗೆ ಎಂಟ್ರಿ ಕೊಡ್ತಿದ್ದಾರೆ. ಒಂದು ರೀತಿ ನಿಮ್ಮನ್ನು ತುಂಬಾ ಗ್ರ್ಯಾಂಡಾಗಿ welcome ಮಾಡಬೇಕು ಅವರ ಲೈಫಿಗೆ ಅಂತ ತುಂಬಾ ಪ್ರಿಪರೇಷನ್ ಮಾಡ್ಕೋತಿದ್ದಾರೆ. ದೊಡ್ಡ ಸರ್ಪ್ರೈಸಸ್ಸೇ ಮುಂದಿನ ದಿನಗಳಲ್ಲಿ ಪೈಲ್ ನಂಬರ್ 2ಗೆ ನಿಮ್ಮ ಪಾರ್ಟ್ನರಿಂದ ಕಾದಿದೆ. ಹಾಗೂ ಆ ಸರ್ಪ್ರೈಸಸ್ ನಿಮ್ಮ ಸುತ್ತ ಇರೋ ಜನಗಳಿಗೆ ಒಂದು ರೀತಿ ಜಲಸಿ ಫೀಲ್ ಆಗಬೇಕು, ಆ ರೀತಿ ನಿಮ್ಮನ್ನು ಪ್ರಪೋಸ್ ಮಾಡ್ತಿದ್ದಾರೆ. ಆ್ಯಂಡ್ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರು ಹಿರಿಯರಿದ್ದಾರೆ ಆ ವ್ಯಕ್ತಿಗೂ ಕೂಡ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಡಿಸಿಷನ್ಸ್ನ ಏನು ತಗೊಳಕ್ಕಾಗ್ತಿಲ್ಲ, ಆ ಒಂದು ವಿಚಾರದಲ್ಲಿ ನಿಮ್ಮ ಒಂದು ಕುಟುಂಬದ ಸದಸ್ಯರು ನಿಮ್ಮ ಪ್ರೀತಿನ ಒಪ್ತಿಲ್ಲ ಅಂತ ವೆಯ್ಟ್ ಮಾಡ್ತಿದ್ರೆ ನಿಮ್ಮ ಪಾರ್ಟ್ನರ್ ಒಪ್ಪಿಸ್ಲಿಕ್ಕೆ ಮುಂದಿನ ದಿನಗಳಲ್ಲಿ ನಿಮ್ಮ ಲೈಫಿಗೆ ಎಂಟ್ರಿ ಕೊಡ್ತಿದ್ದಾರೆ. ನಿಮ್ಮನ್ನು ಒಂದು ರೀತಿ ಅವರು ತುಂಬಾ ಕೇರಿಂಗ್ ಮಾಡ್ತಿದ್ದಾರೆ. ನಿಮ್ಮ ಒಂದು ಕಷ್ಟ ಸುಖಗಳಲ್ಲಿ ಅವ್ರು ಭಾಗಿಯಾಗಿರಬೇಕು, ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತಿದ್ದಾರೆ. ಏನೇ ಸ್ಟ್ರಕ್ ಇರಲಿ, ಏನೇ ಒಂದು ನಿಮ್ಮ ಲೈಫಲ್ಲಿ ಪ್ರಾಬ್ಲಮ್ಸ್ ಇರಲಿ, ನೀವು ಬೇರೆ ಥರ್ಡ್ ಪಾರ್ಟೀಸ್ ಅವರ ಕಿವಿಗೆ ನೀವು ಸರಿ ಇಲ್ಲ, ನೀವು ಒಳ್ಳೆಯವರಲ್ಲ ಅಂತ ಕಿವಿ ಚುಚ್ಚಿರಬಹುದು, ಅಥವಾ ನಿಮ್ಮ ಲೈಫಿಂದ ಅವ್ರನ್ನ ದೂರ ಮಾಡಲಿಕ್ಕೆ ಏನೇ ಪ್ರಾಬ್ಲಮ್ಸ್ನ ತರಬಹುದು. ಆ ಪ್ರಾಬ್ಲಮ್ಸ್ ಎಲ್ಲದರಿಂದನೂ ನಿಮ್ಮ ಪಾರ್ಟ್ನರ್ ನಿಮ್ಮನ್ನು ಪ್ರೊಟೆಕ್ಷನ್ ಮಾಡ್ತಿದ್ದಾರೆ. ತುಂಬ ಕಾಮ್ ಆ್ಯಂಡ್ ನಿಮ್ಮ ಪಾರ್ಟ್ನರ್ ತುಂಬಾ ಇನ್ನೋಸೆಂಟ್, ನಿಮ್ಮ ಮೇಲೆ ತುಂಬ ರೆಸ್ಪೆಕ್ಟ್ ಇದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಅವರು ಒಳ್ಳೆ ಬಿಸ್ನೆಸ್ನ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ನಿಮ್ಮ ಕೈಯಿಂದ ಒಳ್ಳೆ ಬಿಸ್ನೆಸ್ನ ಓಪನ್ ಮಾಡಬೇಕು, ನಿಮ್ಮನ್ನು welcome ಮಾಡಬೇಕು ಅವರ ಲೈಫಿಗೆ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಎಸ್, ಒಂದು ರೀತಿ ಅವ್ರ ಮನಸ್ಸಲ್ಲಿರೋ ಪ್ರೀತಿನ ನಿಮ್ಮ ಮುಂದೆ ವ್ಯಕ್ತಪಡಿಸಲಿಕ್ಕೆ ವೆಯ್ಟ್ ಮಾಡ್ತಿದ್ದಾರೆ. ಆ ಒಂದು ಟೈಮಿಂಗ್ ಮುಂದಿನ ದಿನಗಳಲ್ಲಿ ನಿಮ್ಮ ಲೈಫಿಗೆ ಬರ್ತಿದೆ. ಆ್ಯಂಡ್ ನೀವು ಅವ್ರನ್ನ ಹೇಗೆ ಮನಸಾರೆ ಬಚ್ಚಿಟ್ಟು ಪ್ರೀತಿ ಮಾಡ್ತಿದ್ದೀರಾ, ಆ ವ್ಯಕ್ತಿನೂ ನಿಮ್ಮ ಬಗ್ಗೆ ಅಷ್ಟೇ ಗೌರವ, ಪ್ರೀತಿ ಹೆಚ್ಚಾಗಿದೆ. ಈ ಹಿಂದೆ ನಿಮ್ಮ ಮತ್ತು ಅವರ ಮಧ್ಯೆ ಏನಾದರೂ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು, ಮೂಡ್ ಸ್ವಿಂಗ್ಸ್ ಆಗಿದ್ದರೆ ಆ ಮೂಡ್ ಸ್ವಿಂಗ್ಸಿಂದ ಈಚೆ ಬರ್ತಿದ್ದೀರಾ. ಹಾಗೂ ನಿಮ್ಮ ಮತ್ತು ಅವರ ಮಧ್ಯೆ ಜಗಳಗಳಾಗಿದ್ದರೆ ಅದರಿಂದ ಈಚೆ ಬರ್ತಿದ್ದೀರಾ. ಎಸ್, ನಿಮ್ಮ ಕೈ ಹಿಡಿದು ನಡಿಬೇಕು ಅನ್ನೋ ಉದ್ದೇಶ ಆ ವ್ಯಕ್ತಿದಾಗಿದೆ. ಹಾಗೂ ಅವರ ಲೈಫಲ್ಲಿ ಯಾವುದೇ ಸಣ್ಣ ಪುಟ್ಟ ನಿರ್ಧಾರ ತಗೊಳ್ಳೋದಕ್ಕಿದ್ರೂ ನಿಮ್ಮನ್ನು ಕೇಳದೆ ತಗೊಳ್ಳೋದಿಲ್ಲ. ನೀವೊಂದು ರೀತಿ ಜಡ್ಜ್ ಪಾಯಿಂಟ್ನ ಕೊಡ್ತೀರಾ ಹಾಗೂ ನೀವೊಂದು ಅವರ ಲೈಫಲ್ಲಿ ಏಂಜಲ್ ಆಗಿ ಇದ್ದೀರಾ. ನಿಮ್ಮನ್ನು ಬಿಟ್ಟು ಅವ್ರು ಯಾವುದೇ ನಿರ್ಧಾರಗಳನ್ನಾಗಲಿ ಯಾವುದೇ ಡಿಸಿಷನ್ಸ್ನ ಆಗಲಿ ತಗೊಳ್ಳಿಕ್ಕೆ ರೆಡಿ ಇಲ್ಲ. ಆ್ಯಂಡ್ ನೀವು ಅವರ ಲೈಫಲ್ಲಿ ಲಕ್ಷ್ಮೀ ದೇವಿಯಾಗಿ ಇದ್ದೀರಾ ಅನ್ನೋ ಒಂದು ಮೆಸೇಜಸ್ ಅವರ ಬಾಯಿಂದ ನೀವು ಕೇಳ್ತಿದ್ದೀರಾ. ಅವರ ಲೈಫಲ್ಲಿ ನೀವು ಒಂದು ಲಕ್ಷ್ಮೀ ದೇವಿ ಇದ್ದ ಹಾಗೆ ಇದ್ದೀರಾ ಅನ್ನೋ ಒಂದು ಮೆಸೇಜಸ್ ಆ ಪರ್ಸನಲ್ಲಿ ಇದೆ. ಆ್ಯಂಡ್ ಏನೇ ನಿಮ್ಮ ಒಂದು ಪ್ರೀತಿಯ ಜೀವನದಲ್ಲಿ ಯಾವ ಮೂರನೇ ವ್ಯಕ್ತಿ ನಿಮ್ಮ ದಾಂಪತ್ಯ ಜೀವನದಲ್ಲಿ ನೆಗೆಟಿವಿಟೀಸ್ನ ಮಾಡಿದ್ದಾರೆ, ಅದನ್ನು ಕೂಡ ನೀವು ರಿಮೂವ್ ಮಾಡ್ತಿದ್ದೀರಾ. ನಿಮ್ಮ ಪರ್ಸನ್ನಿಂದ ನಿಮಗೆ ಸಾಕಷ್ಟು ಉಡುಗೊರೆ ಮುಂದಿನ ದಿನಗಳಲ್ಲಿ ಸಿಗ್ತದೆ. ಆ್ಯಂಡ್ ಅವರು ನಿಮಗೆ ಡಾಗ್ ಕೂಡ ಗಿಫ್ಟ್ ಮಾಡ್ತಿರಬಹುದು ಮುಂದಿನ ದಿನಗಳಲ್ಲಿ, ಹಾಗೂ ನಿಮಗೆ ಅವ್ರ ವಾಚ್ ಕೂಡ ಗಿಫ್ಟ್ ಮಾಡ್ತಿರಬಹುದು. ಪೈಲ್ ನಂಬರ್ 2, ನಿಮ್ಮ ಟೈಮಿಂಗ್ ಗೋಲ್ಡನ್ ಟೈಮಿಂಗ್ ಆಗಿ ಓಪನ್ ಆಗಲಿ, ನಿಮ್ಮ ನೆಗೆಟಿವಿಟೀಸ್ ಎಲ್ಲ ತೊಳೆದು ಹೋಗಲಿ. ಆ್ಯಂಡ್ ನೀವು ಅವ್ರ ಲೈಫ್ ಲಾಂಗ್ ಅವ್ರ ಜೊತೆ ಇರಬೇಕು ಅನ್ನೋ ಉದ್ದೇಶ ಆ ವ್ಯಕ್ತಿದಾಗಿದೆ. ತುಂಬಾ ಪ್ರೇಯರ್, ತುಂಬಾ ನಿಮ್ಮ ಬಗ್ಗೆ ಗಮನ ಕೊಡ್ತಿದ್ದಾರೆ. Pile number 2, let's see ಕಾರ್ಡ್ಸಿಂದ ಏನು ಮೆಸೇಜಸ್ ಸಿಗ್ತಿದೆ ನೋಡೋಣ. ಪೈಲ್ ನಂಬರ್ 2. ಆ್ಯಂಡ್ ನೀವು ಅವರ ಲೈಫಲ್ಲಿ ಒಂದು ಪ್ರಾಮಿಸ್ನ ಮಾಡಿದ್ದೀರಾ, ಅವರು ನಿಮ್ಮ ಲೈಫಲ್ಲಿ ಒಂದು ಪ್ರಾಮಿಸ್ನ ಮಾಡಿದ್ದಾರೆ, ಲೈಫ್ ಲಾಂಗ್ ನೀನು ನನ್ನ ಜೊತೆ ಇರಬೇಕು ಅಂತ. ಆ್ಯಂಡ್ ಆ ಮಾತನ್ನು ನಿಮ್ಮ ಪರ್ಸನ್ ಉಳಿಸ್ಕೊತಿದ್ದಾರೆ. ಆ್ಯಂಡ್ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಒಂದು ರೀತಿ ಯಾವುದೇ ಪ್ರಾಬ್ಲಮ್ಸ್ ಇಲ್ಲದೆ ಕಷ್ಟದಿಂದ ಏನು ನೀವು ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಏನು ಪ್ರಾಬ್ಲಮ್ಸ್ನ ನೋಡ್ತಿದ್ದೀರಾ, ಆ ಪ್ರಾಬ್ಲಮ್ಸಿಂದ ಈಚೆ ಕರ್ಕೊಂಬಂದು ನಿಮ್ಮನ್ನು ಸುಖವಾಗಿ ನೋಡ್ಕೊಬೇಕು ಅನ್ನೋ ಉದ್ದೇಶ ಆ ವ್ಯಕ್ತಿದಾಗಿದೆ. ಆ್ಯಂಡ್ ನೀವು ಹಚ್ಚುವಂತಹ ಕಾಜಲ್ ಆ ವ್ಯಕ್ತಿಗೆ ತುಂಬಾ ನಿಮ್ಮ ಒಂದು ಫೇಸಲ್ಲಿ ಗ್ಲೋನೆಸ್ ಕಾಣಿಸುತ್ತೆ. ಆ ಗ್ಲೋನೆಸ್ ಅವ್ರಿಗೆ ತುಂಬಾ ಇಷ್ಟ. ನಿಮ್ಮ ನಗು, ನಿಮ್ಮ ವಾಯ್ಸ್ ತುಂಬ ಇಷ್ಟ. ನಿಮ್ಮ ಜೊತೆ ಫೋಟೋ ಶೂಟ್ ಆಗಿರಬಹುದು, ನಿಮ್ಮ ಜೊತೆ ಮಾತಾಡೋದಾಗಿರಬಹುದು. ಪೈಲ್ ನಂಬರ್ 2 ಅವ್ರಿಗೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ವೆಯ್ಟ್ ಮಾಡ್ತಿದ್ದಾರೆ. ತುಂಬಾ ಗ್ಯಾಪ್ ಆಗೋಗಿರಬಹುದು. ಅವರ ಲೈಫಲ್ಲಿ ಸಕ್ಸಸ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಆ ಸಕ್ಸಸ್ ನೀವು ಬಂದಮೇಲಿಂದ ಹೆಚ್ಚಿನ ಸಕ್ಸಸ್ ಸಿಗ್ತಿದೆ. ನಿಮ್ಮನ್ನ ಒಂದು ರೀತಿ ಟ್ರಾವೆಲಿಂಗ್ ಮಾಡಲಿ, ಮನಸ್ಸಿನ ಮಾತನ್ನು ಬಿಚ್ಚಿಡಬೇಕು, ನಿಮ್ಮ ಜೊತೆ ಮಾತಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ. You understand me, ನೀವು ಅವರನ್ನು ತುಂಬ ಅರ್ಥ ಮಾಡ್ಕೊಂಡಿದ್ದೀರಾ ಆ್ಯಂಡ್ ಅವರು ನಿಮ್ಮನ್ನು ತುಂಬ ಅರ್ಥ ಮಾಡ್ಕೊಂಡಿದ್ದಾರೆ. Pile number 2, you know me better than I know myself. Yes, ಆ ವ್ಯಕ್ತಿನ ಆ ವ್ಯಕ್ತಿ ಅರ್ಥ ಮಾಡ್ಕೊಡೋದಕ್ಕಿಂತ ಹೆಚ್ಚಾಗಿ ನೀವು ಅವರನ್ನು ತುಂಬ ಅರ್ಥ ಮಾಡ್ಕೊಂಡಿದ್ದೀರಾ. ನೀವು ಅವರ ಲೈಫಿಗೆ ಸರಿಯಾದ ಪಾರ್ಟ್ನರ್ ಅಂತ ಆ ವ್ಯಕ್ತಿ ನಿಮ್ಮ ಬಗ್ಗೆ ಹೆಚ್ಚಿನ ಗೌರವನ ಕೊಡ್ತಿದ್ದಾರೆ. ತೋರಿಸುವಂಥ ಕನ್ಸರ್ನ್ ಹೆಚ್ಚಾಗಿ ನೀವು ಅವ್ರನ್ನ ಅರ್ಥ ಮಾಡ್ಕೊಂಡಿದ್ದೀರಾ. ಅವ್ರ ಲೈಫ್ ಲಾಂಗ್ ನೀವು ಅವ್ರ ಜೊತೆ ಇರಬೇಕು ಅನ್ನೋ ಒಂದು ಮನಸ್ಸು ಆ ವ್ಯಕ್ತಿದಾಗಿದೆ. Pile number 2.
You always take the pain away. ಅವ್ರ ಪೇನ್ ಏನೇ ಇರಲಿ, ಅವ್ರ ನೋವು ಏನೇ ಇರಲಿ, ಅವ್ರ ನೋವನ್ನು ಅವ್ರು ದೂರ ಮಾಡಿ ನೀವು ಅವ್ರ ಲೈಫಲ್ಲಿ ನಗುನ ತಂದ್ಕೊಡ್ತಿದ್ದೀರಾ ಅನ್ನೋ ಒಂದು ಮನಸ್ಸು ಹಾಗೂ ನಿಮ್ಮ ಒಳ್ಳೆ ಮನಸ್ಸು ಹಾಗೂ ನಿಮ್ಮ ಹತ್ರ ಹೇಳ್ಕೊಳ್ತಾ ಇರೋವಂತಹ ಅವರ ನೋವನ್ನು ನೀವು ಅವರಿಂದ ದೂರ ಮಾಡ್ತಿದ್ದೀರಾ, ಅದು ಅವರಿಗೆ ತುಂಬಾ ಇಷ್ಟ ಆಗ್ತಿದೆ. You just such a nice person. ಅವರ ಲೈಫಲ್ಲಿ ನೀವು ತುಂಬಾ ಒಳ್ಳೆ ವ್ಯಕ್ತಿ ಆ್ಯಂಡ್ ನಿಮ್ಮನ್ನು ಅವ್ರು ಯಾವುದೇ ಕ್ಷಣದಲ್ಲೂ ಮಿಸ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತಿಲ್ಲ. I trust you with my life and heart. ಅವ್ರ ಲೈಫ್ ಲಾಂಗ್ ನೀವು ಅವ್ರ ಜೊತೆ ಇದ್ದೀರಾ ಅಂತ ನಂಬಿಕೆ ತುಂಬ ಇದೆ ಆ್ಯಂಡ್ ತುಂಬಾ ಬೆಟ್ಟದಷ್ಟು ಕನಸನ್ನು ಆ ವ್ಯಕ್ತಿ ಕಾಣ್ತಿದ್ದಾರೆ. We are a perfect match. ನೀವು ಮತ್ತು ಅವರು ಪರ್ಫೆಕ್ಟ್ ಮ್ಯಾಚ್ ಅಂತ ಅವರು ಫಿಕ್ಸ್ ಆಗಿದ್ದಾರೆ. ನೀವೇ ಅವರ ಲೈಫಿಗೆ ಪಾರ್ಟ್ನರ್ ಆಗಿರಬೇಕು ಅನ್ನೋ ಒಂದು ಮ್ಯಾನಿಫೆಸ್ಟೇಷನ್ ಕೂಡ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ನೀವು ಒಂದು ಕ್ಷಣ ಅವ್ರ ಮುಂದೆ ಕಾಣಿಸ್ತಾ ಇದ್ರೆ, ಒಂದು ನಿಮಿಷ ಅವ್ರ ಜೊತೆ ಮಾತಾಡದೆ ಹೋದರೆ ಅವರು ಒಂದು ರೀತಿ ಸ್ಟ್ರಕ್ ಅಂತ ಅನಿಸುತ್ತೆ. ಪೈಲ್ ನಂಬರ್ 2, ಈ ಒಂದು ರೀಡಿಂಗ್ನ ನಾನು ಇಲ್ಲೇ ಮುಗಿಸ್ತಾ, I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟು ಪೇಷನ್ಸಿಂದ ಈ ಒಂದು ರೀಡಿಂಗ್ನ ಕೇಳಿದ್ದಕ್ಕೆ thank you so very much. ನಮಸ್ತೆ, love you all, take care, bye. ಈ ಒಂದು ರೀಡಿಂಗ್ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹರೇ ಕೃಷ್ಣ.